ಎಲ್ಲರಿಗೂ ನಮಸ್ಕಾರ, ನಾನು Uma. Welcome back to Uma Basava vlog Kannada. ಇವತ್ತು ಗುರುವಾರ ಸಂಜೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಸ್ವಲ್ಪ ಕೆಲಸ ಇತ್ತು ಅಂತ ನಾನು, ಮಾವ, ಅತ್ತೆ, ಪಾಪು KM ದೊಡ್ಡಿಗೆ ಹೋಗಿದ್ವಿ. ಅಲ್ಲಿ ಕೆಲಸ ಮುಗಿಸ್ಕೊಂಡು ಬರುವಷ್ಟರಲ್ಲಿ ಮಧ್ಯಾಹ್ನ ಹತ್ತತ್ರ 2:30 3 ಗಂಟೆ ಆಗಿಬಿಟ್ಟಿತ್ತು. ಬಿಸಿಲಲ್ಲಿ ಬಂದಿದ್ದಕ್ಕೆ ಫುಲ್ಲು ಸುಸ್ತಾದಂಗೆ ಆಗಿತ್ತು ಅಂತ ನಾನು ಅತ್ತೆ ಮನೇಲೇ ರೆಸ್ಟ್ ಮಾಡ್ತಾ ಇದ್ದೆ. ಅಲ್ಲಿಂದ ಒಂದು 4 ಗಂಟೆ ಆಗ್ತಿದ್ದಂಗೆ ಮಾವ ನಮ್ಮ ಮನೆ ಹತ್ರ ಬಿಟ್ಕೊಟ್ರು, ಅಂದರೆ ಅಪ್ಪನ ಮನೆ ಹತ್ರ ಬಿಟ್ಕೊಟ್ರು. ಬಂದು ಅಲ್ಲಿಂದ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಬೆಳಿಗ್ಗೆಯಿಂದ ಏನೂ ಕೆಲಸನೂ ಮಾಡಿರಲಿಲ್ಲ. ಎಲ್ಲ ಅದೇ ಥರ ಪಾತ್ರೆಗಳಾಗಿರ್ಬೋದು, ಕಸ ಆಗಿರ್ಬೋದು, ಏನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಫಸ್ಟು ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೋತಾ ಇದ್ದೆ. ಇವತ್ತು ಗುರುವಾರ ಆಗಿದ್ದರಿಂದ ಸ್ವಲ್ಪ ದೀಪ ಹಚ್ಚೋಣ ಅಂತ ಮನೆ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಚೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಪಾಪುನು ಕೂಡ ಆಟ ಆಡ್ತಿದ್ನ. ಅಷ್ಟರಲ್ಲಿ ಅವನಿಗೂ ನಿದ್ದೆ ಬರ್ತಿತ್ತೇನೋ, ಅವನು ಮಲಗಿಸ್ಬಿಟ್ರೆ ಸ್ವಲ್ಪ ಕೆಲಸ ಆಗುತ್ತೆ ಅಂದ್ಬಿಟ್ಟು ಫಸ್ಟು ಅವನನ್ನು ಮಲಗಿಸ್ಬಿಡ್ತಿದ್ದೆ. ಅವನು ಮ್ಯಾಕ್ಸಿಮಮ್ ಅಂದರೆ ಒಂದು ಕಾಲು ಗಂಟೆ ಅಷ್ಟೇ ನಿದ್ದೆ. ಅವ್ನು ಮಲಗಿದ್ದೆಳ್ಳೋ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಅವನು ಕೂಡ ಮಲ್ಕಂಡ. ಅಲ್ಲಿಂದ ಬಂದು ಸ್ವಲ್ಪ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ದಿನದಲ್ಲಿ ಬೆಳಿಗ್ಗೆನೂ ಅಡುಗೆ ಮಾಡ್ತೀನಿ, ರಾತ್ರಿಯೂ ಅಡುಗೆ ಮಾಡ್ತೀನಲ್ವ. ಸೊ ಎರಡು ಟೈಮು ಗ್ಯಾಸ್ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಒಂದು ಸಲ ಒಂಚೂರು ಎಣ್ಣೆ ಏನಾದ್ರು ಆಗ್ಬಿಡ್ತು ಅಂತ ಅಂದರೆ ಅದು ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಲ್ಲ, ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಕಾಣುತ್ತೆ ಅಂದ್ಬಿಟ್ಟು ಎರಡು ಟೈಮು ಕ್ಲೀನ್ ಮಾಡ್ಕೋತೀನಿ. ನಮ್ಮದು ಸ್ವಲ್ಪ ಗದ್ದೆಲಿ ಮನೆ ಇರೋದ್ರಿಂದ ದಿನದಲ್ಲಿ ನೀವು ಎಷ್ಟು ಸಲ ಕ್ಲೀನ್ ಮಾಡ್ತಾನೆ ಇದ್ರೂ ಧೂಳು ಬರ್ತಾನೆ ಇರುತ್ತೆ. ನಾನಂತೂ ಬೆಳಿಗ್ಗೆ, ಸಂಜೆ, ಮಧ್ಯಾಹ್ನ 3 ಟೈಮು ಕ್ಲೀನ್ ಮಾಡ್ಕೋತೀನಿ. ಪಾಪು ಇಲ್ಲದೆ ಇದ್ದಾಗ ನಾನು ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಇವಾಗ ಪಾಪು ಇದ್ದಾನೆ ಅಲ್ವಾ, ಸೊ ಅವ್ನು ಸೆನ್ಸಿಟಿವ್ ಸ್ಕಿನ್ ಅಲ್ವಾ ಪಾಪುಗಳಿಗೆ, ಅದಕ್ಕೋಸ್ಕರ ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಅದು ಗಾಳಿ ಬೀಸಿದಾಗೆಲ್ಲ ಗದ್ದೆಲಿರೋ ಧೂಳೆಲ್ಲ ಮನೆ ಮೇಲೇ ಇರ್ತದೆ. ಸೊ ಹಾಗಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಿರ್ತೀನಿ. ಸ್ವಲ್ಪ ಅಲ್ಲಿ KM ದೊಡ್ಡಿಗೆ ಹೋಗಿದ್ದರಿಂದ ನಾನು ಬೆಳಿಗ್ಗೆಯಿಂದ ಏನೂ ಕೆಲಸ ಮಾಡಿರಲಿಲ್ಲ ಅಂತಿರ್ಲಿಲ್ವಾ, ಹೇಳಿದ್ನಲ್ಲ. ಸೊ ಏನು ಕೆಲಸನೂ ಮಾಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಹಾಲಲ್ಲಿ ಪಾಪುನೂ ಕೂಡ ಮಲಗಿಸಿದೆ. ಅವನ ಆಟ ಸಾಮಾನುಗಳೆಲ್ಲ ಅಲ್ಲೊಂದು ಇಲ್ಲೊಂದು ಬಿದ್ದಿತ್ತು. ಅವನ್ನ ಫಸ್ಟು ಎತ್ತಿಕ್ಬಿಟ್ಟು ಮನೆಯೆಲ್ಲನೂ ಕ್ಲೀನ್ ಮಾಡ್ಕೋತಿದ್ದೆ. ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋಬೇಕಾದ್ರೆ ಸೈಲೆಂಟಾಗೆ ಸೌಂಡ್ ಇಲ್ದೇ ಮಾಡ್ಕೋತಿದ್ದೆ. ಏಕೆಂದರೆ ಒಂಚೂರು ಸೌಂಡ್ ಆಗಿಬಿಟ್ರು ಅವನು ಎದ್ದು ಬಿಡ್ತಾನೆ ಅಂತ ಸ್ವಲ್ಪ ನಿಧಾನಕ್ಕೆ ಕ್ಲೀನ್ ಮಾಡ್ಕೋತಿದ್ದೆ. ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಏನು ಗೊತ್ತಾ, ಬೆಳಿಗ್ಗೆನೂ ಮಾಡ್ತಾಯಿರ್ತೀವಿ, ನಮ್ಮಲ್ಲಿ ಆಡುಗಳಿದ್ದಾವೆ ಅಲ್ವಾ, ಕೊಟ್ಟಿಗೆಗೂ ಮತ್ತು ಮನೆಗೂ ಸ್ವಲ್ಪ ಒಂದೇ ಬಾಗಿಲಿರೋದು. ಆಡುಗಳು ಬಂದು ಅವು ತುಳಿತಿರ್ತವೆ, ಈ ಕಡೆ ಧೂಳು ಎಷ್ಟೇ ಗುಡಿಸಿದ್ರು ಧೂಳು ಅದೇ ಥರ ಬರ್ತಾ ಇರ್ತದೆ. ಮತ್ತು ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡೆ. ಪಾಪುಗೆ ಕಿವಿ ಚುಚ್ಚಿಸಿದ್ವಲ್ಲ, ಅದು ಸ್ವಲ್ಪ ಮುಂದೆಗಡೆ ಮೂತಿ ಅದೇ ಥರ ಬಿಟ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಬಟ್ಟೆಗೆ ತಗ್ಲಾಕೊಬಿಟ್ಟಿತ್ತು. ನನಗೂ ಗೊತ್ತಾಗಲಿಲ್ಲ, ಅವ್ನು ಅಳ್ತಾನೆ ಇದ್ದ. ಆಮೇಲೆ ನೋಡಿದ್ರೆ ಬಟ್ಟೆಗೆ ತಗ್ಲಾಕೊಬಿಟ್ಟಿತ್ತು. ಅವ್ನು ಫುಲ್ಲು ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ನ. ಅವನನ್ನು ಸಮಾಧಾನ ಮಾಡೋಷ್ಟರಲ್ಲಿ ಇಲ್ಲ ಅಂದರೂ ಒಂದು ಕಾಲು ಗಂಟೆ ಆಗೇ ಹೋಯಿತು.
ಅದನ್ನು ಸ್ವಲ್ಪ ನುಲ್ಸಿದ್ವಿ. ನಾವು ಚುಚ್ಚಿಸಿದ್ದು ಬೆಟ್ಟದಲ್ಲಿ, ಮಹದೇಶ್ವರನ ಬೆಟ್ಟದಲ್ಲಿ. ಅದಾದಮೇಲೆ ನಾವಿಲ್ಲಿ KM ದೊಡ್ಡಿಲೆಲ್ಲ ಫುಲ್ ನುಲ್ಸಿದ್ವಿ. ಆದರೂ ಅದು ಹೆಂಗೆ ಅದು ಸಿವ್ರು ಬಂತು ಅಂತ ನನಗೂ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಅಪ್ಪ ಕೂಡ ಬಂದರು. ಅಪ್ಪಂಗೆ ಬಂದ ತಕ್ಷಣ ನಾನು ಮಾಡೋ ಮೊದಲನೇ ಕೆಲಸ ಅಂದರೆ ನೀರು ಕೊಡೋದು. ನಾನು ಹೇಳ್ತೀನಿ, ಒಂದು ಕ್ಯಾನಲ್ಲಿ ತಗೊಂಡು ಹೋಗಪ್ಪ ಅಂತ ಅಂತೀನಿ. ಓ, ಆಡನ್ನೂ ಇಟ್ಕೊಂಡು ಅವನು ಇಟ್ಕೊಂಡು ಹೋಗೋಕ್ಕಾಗಲ್ಲ, ಅಲ್ಲೆಲ್ಲಾದರೂ ಮೋಟ್ರಲ್ಲಿ ಬಂದಾಗ ಅಲ್ಲೇ ಕುಡ್ಕೋತೀನಿ ಅಂತ ಹೇಳ್ತಾರೆ. ಕುಡಿದೇ ಇದ್ದಾಗ ಫುಲ್ಲು ದಾವ್ ಬಂದುಬಿಟ್ಟಿರ್ತದೆ. ಮತ್ತು ಅವರು ಡೈಲಿ ಬಂದ ತಕ್ಷಣ ಟೀ ಕುಡಿಯೋದು ರೂಢಿ ಆಗಿರೋದ್ರಿಂದ ಅವ್ರಿಗೆ ಟೀ ಕೊಟ್ಬಿಡಬೇಕು, ಇಲ್ಲಾಂದರೆ ಮೈಂಡೇ ಓಡಲ್ಲ ಕಣೋ ಅಂತ ಅಂತಾರೆ ನಮ್ಮಪ್ಪ. ಸೊ ಅವ್ರಿಗೆ ಟೀ ಮಾಡಿಕೊಟ್ಟೆ. ಸ್ವಲ್ಪ ನಾನು ಕುಡಿದೆ. ನಾನು ಕೂಡ ಅವಾಗವಾಗ ಟೀ ಕುಡಿತಾನೇ ಇರ್ತೀನಿ, ಅದೊಂದು ಸ್ವಲ್ಪ ಹುಚ್ಚಾಗ್ಬಿಟ್ಟಿದೆ. ಅಪ್ಪಂಗೂ ಟೀ ಕೊಟ್ಬಿಟ್ಟು ಅಪ್ಪ ಪಾಪುನ ಎತ್ಕೊಂಡು TV ನೋಡ್ತಾಯಿದ್ರು. ಅಷ್ಟರಲ್ಲಿ ಸ್ವಲ್ಪ ಬಾಗಿಲು ತೊಳೆದ್ಬಿಡೋಣ ಅಂತ ಬಾಗಿಲು ತೊಳ್ಕೊತಾ ಇದ್ದೀನಿ. ಬೆಳಿಗ್ಗೆನೂ ಕೂಡ ತೊಳೆದಿದ್ದೆ ನಾನು, ಆದರೆ ಅಲ್ಲಿ ನಮ್ಮಲ್ಲಿ ಸ್ವಲ್ಪ ಕೋಳಿ ಜಾಸ್ತಿ ಇರೋದ್ರಿಂದ ರಂಗೋಲಿ ಮೇಲೆಲ್ಲ ಹೂವು ಇಟ್ಟಿರ್ತೀವಿ ಅಲ್ವಾ, ಆ ಹೂವು ಕೆತ್ಕೊಂಡು ತಿನ್ನೋಕೆ ಬರ್ತಾವಲ್ಲ, ಆವಾಗ ರಂಗೋಲಿ ಎಲ್ಲ ತುಳಿದು ಬಿಟ್ಟಿರ್ತವೆ. ನನಗೆ ರಂಗೋಲಿ ಬಾಗ್ಲಿಗೆ ನೀರು ಹಾಕಬೇಕಾದ್ರೆ ಸ್ವಲ್ಪ ಭಯ ಆಗ್ತಿತ್ತು. ಮುಸ್ಸಂಜೆ ಆದಮೇಲೆ ಈಚೆಗಡೆಗೆ ಬರೋಕ್ಕಂತೂ ನನಗೆ ಸ್ವಲ್ಪ ಭಯ. ಅದೆಲ್ಲ ಆದಮೇಲೆ ನಾನು ಸ್ವಲ್ಪ ಸ್ನಾನ
ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಭಾನುವಾರ ಹುಣ್ಣಿಮೆ ಆಗಿದ್ದರಿಂದ ಅವತ್ತೇ ನಾನು ದೇವ್ರ ಸಾಮಾನುಗಳನ್ನೆಲ್ಲನೂ ತೊಳ್ಕೊಂಡಿದ್ದೆ. ಸೊ ಸೋಮವಾರ ದೀಪ ಹಚ್ಚಿದೆ, ಮಂಗಳವಾರ ದೀಪ ಹಚ್ಚಿದೆ. ಸೊ ಎರಡೇ ದಿನ ದೀಪ ಹಚ್ಚಿದ್ದು ಅಂತ ನಾನು ಏನು ದೇವ್ರ ಸಾಮಾನುಗಳು ತೊಳೆದಿರಲಿಲ್ಲ. ಅತ್ತೆ ಮನೆಯಿಂದ ಮಧ್ಯಾಹ್ನ ಬಂದ್ನಲ್ಲ, ಅಲ್ಲಿ ಸ್ವಲ್ಪ ದಾಸವಾಳದ ಹೂಗಳನ್ನ ಕಿತ್ಕೊಂಡು ಬಂದಿದ್ದೆ. ನಾನು ಫಸ್ಟಿನ ವ್ಲಾಗಲ್ಲೇ ಹೇಳ್ದಂಗೆ ಅವರು ತುಂಬ ಥರದ ಹೂ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ. ಸಾಮಾನ್ಯವಾಗಿ ನಾವು ಹಳ್ಳಿಲಿರೋರು ಹೂಗಳನ್ನ ನಾವು ಅಂಗಡಿಯಿಂದ ತರಲ್ಲ. ಯಾಕಂತ ಹೇಳಿದ್ರೆ ಏನಾದರೂ ರೇರ್ ದೊಡ್ಡ ದೊಡ್ಡ ಹಬ್ಬಗಳಿದ್ದಾಗ, ಫಂಕ್ಷನ್ಗಳಿದ್ದಾಗ ಮಾತ್ರ ನಾವು ಅಂಗಡಿಯಿಂದ ತರೋದು. ಇಲ್ಲಾಂದರೆ ನಾವು ನಮ್ಮ ಗಿಡದಲ್ಲಿರೋದೇ ಹೂಗಳೇ ಸಾಕಾಗುತ್ತೆ. ಅಂದರೆ ಮಾರಿ ಹಬ್ಬ ಮಾಡ್ತೀವಲ್ಲ, ಅದಕ್ಕೆ ಹೂವು ಜಾಸ್ತಿ ಬೇಕಾಗುತ್ತೆ, ಪಿತೃಪಕ್ಷಕ್ಕೆ ಹೂವು ಜಾಸ್ತಿ ಬೇಕಾಗುತ್ತೆ, ಅವಾಗ ಮಾತ್ರ ನಾವು ಹೂಗಳು ಜಾಸ್ತಿ ತರೋದು. ಮತ್ತು ನಾನು ದೇವ್ರ ಮನೆ ಎಂಟ್ರೆನ್ಸ್ ಬಾಗಿಲಿದೆಯಲ್ಲ, ಅದಕ್ಕೆ ಮಾತ್ರ ನಾನು ಜಾಸ್ತಿ ಪೂಜೆ ಗಂಧ ಅರಿಶಿನ ಎಲ್ಲ ಹಾಕಿ ಮಾಡೋದು. ನಾನು ಮನೆ ಎಂಟ್ರೆನ್ಸ್ ಬಾಗ್ಲಿಗೆ ಮಾಡಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿಗೆ ಅರಿಶಿನ ಹಾಕಿ ಪೂಜೆ ಮಾಡಿ ಎಲ್ಲ ಮಾಡಿದ್ರೆ ಕೋಳಿಗಳೆಲ್ಲ ತುಳಿತಾ ಇರ್ತವೆ, ನಾಯಿಗಳೆಲ್ಲ ತುಳಿತಾ ಇರ್ತವೆ. ನಾವು ಮನೆಯಿಂದ ಹುಲ್ಲು ತಗೊಂಡು ಆ ಎಮ್ಮೆಗೆ ಹಾಕೋಕೆ ಹೋಗ್ತಿದ್ದಾಗ ಎಲ್ಲ ಎಳ್ಕೊಂಡು ಹೋಗ್ತಾರೆ. ಹೊಸ್ಲು ಪೂಜೆಗೆ ಆಗಿರ್ಬೋದು, ಅದಕ್ಕೆ ಹಾಕೋ ಅರ್ಶಿಣಕ್ಕೆ ಆಗಿರ್ಬೋದು, ಅದಕ್ಕೆ ಆದಂಥ ಮಹತ್ವ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಎಂಟ್ರೆನ್ಸ್ ಬಾಗ್ಲಿಗೆ ನಾನು ಜಾಸ್ತಿ ಪ್ರಾಮುಖ್ಯತೆ ಕೊಡಲ್ಲ. ಇಲ್ಲಿ ದೇವ್ರ ಮನೆ ಬಾಗ್ಲಿಗಂತೂ ನಾನು ಜಾಸ್ತಿ ಅರಿಶಿನ ಗಂಧ ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಇವಾಗ ತಾನೇ ಮುಂದೆಗಡೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಇಟ್ಬಿಟ್ಟು ಬಂದಿದ್ದೀನಿ. ನಮ್ಮಪ್ಪ ಎಮ್ಮೆಗೆ ಹುಲ್ಲು ಹಾಕೋಕೆ ಹೋಗಿ ಎಲ್ಲನೂ ಹುಲ್ಲು ಸಮೇತ ಎಲ್ಲ ಎಳ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಸ್ವಲ್ಪ ಬೇಜಾರಾಗುತ್ತೆ. ಇದಾದಮೇಲೆ ಬಂದು ಇದು ವಾಸ್ತು ಕಲ್ಲು. ಪ್ರತಿ ಸಲ ನಾನು ಪೂಜೆ ಮಾಡಬೇಕಾದ್ರೆ ಇದಕ್ಕೆ ಪೂಜೆ ಮಾಡೇ ಮಾಡ್ತೀನಿ. ಫಸ್ಟೇ ನಾನು ನಿಮ್ಮ ಜೊತೆ ಹೇಳಿದ್ನಲ್ಲ, ನನಗೂ 6 ಗಂಟೆ ಆಗ್ತಿದ್ದಂಗೆ ಈಚೆಗಡೆ ಬರೋಕ್ಕೆ ಭಯ ಅಂತ. ನಾನು ಪೂಜೆ ಮಾಡಬೇಕಾದ್ರೆ ಮತ್ತು 10 ಗಂಟೆ ಆದಮೇಲೆ ನಾಯಿಗಳಿಗೆ ಅನ್ನ ಹಾಕೋಕೆ ಈಚೆಗೆ ಬರ್ತೀನಿ ಅಲ್ಲ, ಅವಾಗ ನನಗೇನು ಭಯನೇ ಅನಿಸಲ್ಲ. ನಾರ್ಮಲಾಗಿ ಹೆಂಗೆ ಬಂದು ಹಾಕ್ಬಿಟ್ಟು ಹೋಗ್ತೀನಿ ಅದೇ ಥರ ಹಾಕ್ಬಿಟ್ಟು ಹೋಗ್ತೀನಿ, ಭಯ ಅನ್ಸೋದೇ ಇಲ್ಲ. ಇನ್ನೇನಾದರೂ ಬೇರೆ ವಿಚಾರಕ್ಕೆ ಬಂತು ಅಂದರೆ ನನಗೆ ಭಯ ಆಗಿಬಿಡುತ್ತೆ. ಮತ್ತು ಪಾಪುಗೆ ನಾನು ಜೈಕಾಯಿ ಇನ್ನೂ ತಿನ್ನಿಸ್ತಾ ಇದ್ದೀನಿ. ನಾನೊಂದು ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ ನಾನು.
ಬೇಡ, ಇನ್ನೇನು 6 ತಿಂಗಳಾಯ್ತಲ್ಲ, ಇನ್ನು ಊಟನೇ ತಿನ್ನಿಸ್ತಾ ಇದ್ದೀನಲ್ಲ, ಏನು ತಿನ್ಸೋದು ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಆಮೇಲೆ ಆಂಟಿ ಹೇಳಿದ್ರು, ಇಲ್ಲ ಮಗ ಒಂದು ವರ್ಷದವರೆಗೂ ಹಾಕು ಅಂತ ಹೇಳಿದ್ರು. ಹೌದು, ಜೈಕಾಯಲ್ಲಿ ತುಂಬಾ ವಿಟಮಿನ್ ಅಲ್ಲ, ಕ್ಯಾಲ್ಶಿಯಮ್ಮು, ಮತ್ತು ಅದನ್ನು ಹಾಕೋದ್ರಿಂದ ಸ್ವಲ್ಪ ಪಾಪುಗೆ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಮತ್ತು ರಕ್ತದೊತ್ತಡ, ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಬರ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಿರಿಯರು ಏನು ಸುಮ್ಮ ಸುಮ್ಮನೆ ಏನು ಮಾಡಿರಲ್ಲ, ಎಲ್ಲ ಒಳ್ಳೇದಕ್ಕೇ ಮಾಡಿರೋದು. ಸೊ ಹೀಗಾಗಿ ಮತ್ತೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅದಾದಮೇಲೆ ಸ್ವಲ್ಪ ವೀಳ್ಯದೆಲೆನ ಕಾಯಿಸ್ಬಿಟ್ಟು ಕೈ ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹೊಟ್ಟೆಗೂ ಕೂಡ ಇಡ್ತೀನಿ. ಇದರಿಂದ ಸ್ವಲ್ಪ ಹೊಟ್ಟೆ ಮೃದು ಆಗುತ್ತೆ. ಮೊದಲೆಲ್ಲ ನಾನು ಖಾರ ಅಂತ ಕೂಡ ಹಾಕ್ತಾಯಿದ್ದೆ. ಇಲ್ಲಿ KM ದೊಡ್ಡಿಲಿ ಕೊಡ್ತಾರೆ ಒಂದಿಷ್ಟು ಏನೇನೋ, ಅದಕ್ಕೆ ಬಜೆ ಅಂತೆ, ಅರ್ಶಿನ, ಏಲಕ್ಕಿ, ಅದು ಖಾರ ಸಾಮಾನು ಕೊಡಿ ಅಂದರೆ ಕೊಡ್ತಾರೆ. ಅದನ್ನು ಕೂಡ 15 ದಿನಕ್ಕೊಂದ್ಸಲ ಹಾಕ್ತಾಯಿದ್ದೆ. ಇದರಿಂದ ಮಕ್ಕಳು ಮೈ ಕಟ್ಟುತ್ತವೆ, ಅವಕ್ಕೆ ಸ್ವಲ್ಪ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ನಾನು 15 ಡೇಸ್ಗೆ ಒಂದ್ಸಲ ಹಾಕ್ತಿದ್ದೆ. ಅರ್ಶಿನ ಜೈಕಾಯಿನ 2 ದಿನಕ್ಕೊಂದ್ಸಲ, 3 ದಿನಕ್ಕೊಂದ್ಸಲ ಹಾಕ್ತಾಯಿದ್ದೆ. ಮತ್ತು ನಮ್ಮ ಕಡೆ ಮಸೆಣ್ಣೆ ಅಂತಲೂ ಕೂಡ ಹಾಕ್ತಾರೆ. ಮಸೆಣ್ಣೆನ ಬೆಳಗ್ಗೆ 4 ಗಂಟೆಗೇ ಎದ್ದು ಮಾಡಾಕ್ತಿದ್ವಿ. ಇವಾಗ ಮಸೆಣ್ಣೆ ಮಾಡಾಕ್ತಾಯಿಲ್ಲ, ಖಾರ ಹಾಕ್ತಾಯಿಲ್ಲ, ಜೈಕಾಯಿ ಮಾತ್ರ ಕೊಡ್ತಾ ಇದ್ದೀನಿ. ಮತ್ತು ಎಲೆನೂ ಕೂಡ ಕಾಯಿಸಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಇದಾದಮೇಲೆ ಬೆಳಿಗ್ಗೆ ನಾನು ಊಟಕ್ಕೆ ಸಬ್ಸಿಗೆ ಸೊಪ್ಪು ಮೊಸಪ್ಪು ಮಾಡಿದ್ದೆ. ಮೊಸಪ್ಪಿಗೆ ನಾನು ಯಾವುದೇ ರೀತಿ ಕಾಳು ತರಕಾರಿ ಏನೂ ಹಾಕಿರಲಿಲ್ಲ. ಬುಧವಾರ ಚಿಕನ್ ಮಾಡಿದ್ರಿಂದ ಅವ್ರ ಅಪ್ಪರು ಚಿಕನ್ ಸಾಂಬಾರಲ್ಲೇ ಊಟ ಮಾಡಿದ್ರು. ನಾನು ಗುರುವಾರ ನಾನು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ನಾನು ಸಬ್ಸಿಗೆ ಸೊಪ್ಪು ಮೊಸಪ್ಪು ಮಾಡಿದ್ನಲ್ಲ ಅದನ್ನೇ ತಿನ್ಕೊಂಡು ಹೊರಟೆ. ಇವಾಗ ಮಧ್ಯಾಹ್ನಕ್ಕೂ ರಾತ್ರಿಗೂ ಕೂಡ ಅದೇ ಸಾಂಬಾರಿತ್ತು, ಮೊಸಪ್ಪಿತ್ತು. ನಾನು ಮಧ್ಯಾಹ್ನ ಟೈಮು ಯಾರೂ ನಮ್ಮ ಮನೇಲಿ ಊಟ ಮಾಡಲ್ಲ, ನಾನು ಕೂಡ ಮಧ್ಯಾಹ್ನ ಊಟ ಮಾಡಲ್ಲ. ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಫ್ರೈ ಮಾಡ್ಕೊಳ್ಳೋಣ ಅಂತ ಆಲೂಗೆಡ್ಡೆ ಎಲ್ಲ ತೊಳೆದು ಸಿಪ್ಪೆ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕೆಂದರೆ ಅದಕ್ಕೇನು ನೀರು ಹಾಕಲ್ವಲ್ಲ, ಎಣ್ಣೆಲೇ ಫ್ರೈ ಆಗಬೇಕಲ್ವ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಮುದ್ದೆಗೆ ನಂಚ್ಕೊಳ್ಳೋಕೆ ಏನೂ ಇಲ್ವಲ್ಲ, ಅದಕ್ಕೆ ಇದನ್ನು ಮಾಡ್ಕೋತಾ ಇದ್ದೀನಿ. ಬೀನ್ಸ್ ಇತ್ತು, ಬೀನ್ಸಲ್ಲಿ ಮಾಡೋಣ ಅಂದ್ಕೊಂಡಿದ್ದೆ. ಅಮ್ಮ ಅಂತ ಅಂದರು ಬೇಡ, ಅವೆಲ್ಲ ಕಟ್ ಮಾಡ್ಕೊಂಡು ಲೇಟ್ ಆಗುತ್ತೆ, ಟೈಮ್ ಆಲ್ರೆಡಿ 8 ಗಂಟೆ ಆಗಿಬಿಟ್ಟಿದೆ, ಇದನ್ನೇ ಮಾಡು ಅಂತ ಅಂದರು. ಸೊ ಆಲೂಗೆಡ್ಡೆನೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊತಾ ಇದ್ದೀನಿ. ಇದಾದಮೇಲೆ ಬೆಂದಾದಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಗರಂ ಮಸಾಲೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬಾ ಸೈಡ್ ಡಿಶ್ಗೆ ಚೆನ್ನಾಗಿರುತ್ತೆ, ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ <laughs> ಕಾಮೆಂಟ್ ಮಾಡಿ. ನನಗೂ ತುಂಬಾ ಇಷ್ಟ ಆಯಿತು. ಮತ್ತು ಈಗ ನಮ್ಮ ಸೈಡ್ ಏನಾಗಿದೆ ಅಂತಂದರೆ ಅಣ್ಣಂದಿರು ಹೆಂಡ್ತೀರಿಗೆ ಸೀರೆ ಉಡಿಸ್ಬೇಕು <laughs> ಅನ್ನೋದು ಬಂದಿದೆ. ಅದೇ ಥರ ನನ್ನ ಹಸ್ಬೆಂಡ್ ತಂಗಿನೂ ಕೂಡ ನನಗೆ 1000 ರೂಪಾಯಿ ಅಮೌಂಟ್ ಕೊಟ್ಟಿದ್ದರು ಸೀರೆ ತಗೋ ಅಂತ. ನಾನು ಸೀರೆ ತಗೊಂಡಿಲ್ಲ, ಯಾಕೆಂದರೆ ನನಗೆ ಪ್ರೆಗ್ನೆಂಟಲ್ಲೇ ತುಂಬ ಸೀರೆಗಳಿತ್ತು. ಹಾಗಾಗಿ ನಾನು ಅವ್ರು ಕೊಟ್ಟಿದ್ದ ದುಡ್ಡಿಗೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಈ ಥರ ಬೆಳ್ಳಿದು ಕುಂಕುಮದ ಬಟ್ಲು ತೊಗೊಂಡೆ.